K G ಎಫ್ಯಲ್ಲಿ rowdy ಚಟುವಟಿಕೆ ನಿಯಂತ್ರಣ ಮಾಡಲಿಕ್ಕೆ ಕೂಡ ಕಠಿಣ ಕ್ರಮ ತಗೊಳ್ತಾ ಇದ್ದೀವಿ. ಲಾಸ್ಟ್ ಸಂಡೇ ಏಳನೇ ತಾರೀಕಿಗೆ ನಾವು ಇಪ್ಪತ್ತ್ಮೂರು ಆ್ಯಕ್ಟಿವ್ ರೌಡೀಸ್ ಮನೆ ಮೇಲೆ ಸರ್ಚ್ ಮಾಡಿದ್ದೀವಿ. ಅದು ನಮಗೆ ಎರಡು ಮನೆಯಲ್ಲಿ ಇಲ್ಲಿಗಲ್ ಐಟಮ್ಸ್ ಕೂಡ ಸಿಕ್ಕಿದೆ. ಒಂದು ಮನೆ ಒಂದು ಮನೆಯಲ್ಲಿ ನಮಗೆ ಡ್ರಗ್ಸ್, ಮತ್ತೊಂದು ಮನೆ ಮನೆಯಲ್ಲಿ ರೌಡಿ ಮನೆಯಲ್ಲಿ ಇಲ್ಲಿಗಲ್ ವೆಪನ್ ಸಿಕ್ಕಿದೆ ನಮಗೆ, ಅದು ಮಚೆಟ್ ಆ್ಯಂಡ್ ನೈಫ್ಸ್. ಅದು ಮೇಲೆ ನಾವು ಕೇಸ್ ಕೂಡ ಬುಕ್ ಮಾಡಿದ್ದೀವಿ. ಒಂದು ಕೇಸ್ ಬಂಗಾರಪೇಟೆಯಲ್ಲಿ, ಒಂದು ಇಲ್ಲಿ ನಮ್ಮದು ಕೆ ಜಿ ಎಫ್ ಲಿಮಿಟಲ್ಲಿ ಆಗಿದೆ. ಸೊ ಮುಂದಿನ ಕೂಡ ನಾವು ರೌಡೀಸ್ ಆ್ಯಕ್ಟಿವಿಟಿಯಲ್ಲಿ ಯಾರು ಇರ್ತಾರೆ ಮೇಲೆ ಕಠಿಣ ಕ್ರಮ ತಗೊಳ್ತೀವಿ. ಈಗಾಗಲೇ ನಾವು ಮೂರು ರೌಡೀಸ್ಗೆ ಗುಂಡಾ ಆ್ಯಕ್ಟ್ ಹಾಕಿ ನಾವು ಜೈಲಿಗೆ ಕಳಿಸಿದ್ದೀವಿ. ಎಕ್ಸ್ಟೆಂಡ್ಮೆಂಟ್ ಕೂಡ ಆಗಿದೆ. ಮುಂದೆ ಕೂಡ ಇದು ಪ್ರಾಸೆಸ್ ನಮ್ಮದು ನಿರತವಾಗಿ ಕಂಟಿನ್ಯೂಸ್ ಇರುತ್ತೆ. ಅದಕ್ಕೆ ಕೆ ಜಿ ಎಫ್ ಲಿಮಿಟ್
ಹೃದಯ ರೋಗ ಮತ್ತು ಹೃದಯ ಶಸ್ತ್ರಚಿಕಿತ್ಸೆ, ವ್ಯಾಸ್ಕುಲರ್ ಶಸ್ತ್ರಚಿಕಿತ್ಸೆ, ಸಮಗ್ರ ಹೃದಯ ಆರೈಕೆ ಸೇವೆಗಳಿಗಾಗಿ ನಿಮ್ಮ ವಿಶ್ವಾಸಾರ್ಹ R L Jalappa Narayana Heart Centre, S D U M C campus, Tamaka, Kolar. ಒಂದು ಎಂಟು ಸೊನ್ನೆ ಸೊನ್ನೆ ಮೂರು ಸೊನ್ನೆ ಒಂಬತ್ತು ಸೊನ್ನೆ ಮೂರು ಸೊನ್ನೆ ಒಂಬತ್ತು.
ಕೆ ಜಿ ಎಫ್ದು ಒಂದು ಇಮೇಜ್ ಇದೆ, ಇದು ರೌಡೀಸ್ ಜಾಸ್ತಿ ಇದೆ. ಸೊ ಅದು ನಾವು ಕಂಟ್ರೋಲ್ ಮಾಡಲಿಕ್ಕೆ ಒಂದು ಕೆ ಜಿ ಎಫ್ಗೆ ರೌಡೀಸ್ ಫ್ರೀ ಮಾಡಲಿಕ್ಕೆ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ. ಅದಕ್ಕೆ ನಿಮ್ಮದು ಜನರಿಗೆ ಎಲ್ಲರಿಗೂ ಕೂಡ ಸಹಯೋಗ ಬೇಕಾಗತ್ತೆ. ಗಾಂಜಾ ಬಗ್ಗೆ ಕೂಡ ನಾವು ಈಗಾಗಲೇ ಪ್ರೆಸ್ ನೋಟ್ ಕೂಡ ಕೊಟ್ಟಿದ್ದೀವಿ, ಎಲ್ಲ ಪಬ್ಲಿಕ್ಗೆ ಮಾಹಿತಿ ಕೊಟ್ಟಿದ್ದೀವಿ. ನಮ್ಮದು ನಾವು ನಮ್ಮ ಕೆ ಜಿ ಎಫ್ ಜಿಲ್ಲಾ ಪೊಲೀಸ್ ವತಿಯಿಂದ ಒಂದು ಕ್ಯೂ ಆರ್ ಕೋಡ್, ಒಂದು ಹೆಲ್ಪ್ಲೈನ್ ನಂಬರ್, ಒಂದು email I D drug free K G F at the rate Gmail dot com ಈಗಾಗಲೇ ಪಬ್ಲಿಷ್ ಆಗಿದೆ. ಅಲ್ಲಿ ನೀವು ಪಬ್ಲಿಕ್ ಎಲ್ ಜನರಿಗೆ ಏನಾದರೂ ಮಾಹಿತಿ ಸಿಗತ್ತೆ ಗಾಂಜಾ ಮಾರಾಟ ಮಾಡಲಿ ಮಾರಾಟ ಮಾರುವವರ ಬಗ್ಗೆ ಅಥವಾ ಗಾಂಜಾ ಯಾರು ಕನ್ಸ್ಯೂಮ್ ಮಾಡ್ತಾರೆ ಅದ್ರ ಬಗ್ಗೆ ಏನಾದರೂ ಡ್ರಗ್ಸ್ ರಿಲೇಟೆಡ್ ಮಾಹಿತಿ ಸಿಕ್ಕಿದರೆ ಅವರು ನಮಗೆ ಮಾಹಿತಿ ಕೊಡ್ಬೋದು. ಅದು ಯಾರು ನಮಗೆ ಮಾಹಿತಿ ಕೊಡ್ತಾರೆ ಅವ್ರದ್ದು ಐಡೆಂಟಿಟಿ ನಾವು ಹಂಡ್ರೆಡ್ ಪರ್ಸೆಂಟ್ ಸೆಕ್ಯೂರ್ ಮಾಡಿ ಅವ್ರದ್ದು ಪ್ರೈವಸಿ ಮೇಂಟೈನ್ ಮಾಡ್ತೀವಿ. ನಾವು ಅವ್ರ ಬಗ್ಗೆ ಯಾರಿಗೆ ಹೇಳಲ್ಲ, ಅದು ನಮ್ಮ ಆಫೀಸಲ್ಲಿ ನನ್ನ ಹತ್ರ ಇರುತ್ತೆ ಮಾಹಿತಿ. ಸೊ ನೀವು ಆರಾಮವಾಗಿ ವಿದೌಟ್ ಎನಿ ಹೆಸಿಟೇಷನ್ ನಮ್ಗೆ ಮಾಹಿತಿ ಶೇರ್ ಮಾಡ್ಬೋದು. ಅದು ಯಾರು ಇಲ್ಲೀಗಲ್ ಆ್ಯಕ್ಟಿವಿಟಿ ಮಾಡ್ತಾರೆ ಡ್ರಗ್ಸ್ ರಿಲೇಟೆಡ್, ಅದ್ರ ಮೇಲೆ ನಾವು ಕಠಿಣ ಕ್ರಮ ತಗೊಳ್ತೀವಿ. ಎನ್ ಡಿ ಪಿ ಎಸ್ ಕಾಯ್ದೆ ಇದೆ. ಎನ್ ಡಿ ಪಿ ಎಸ್ ಕಾಯ್ದೆಯಲ್ಲಿ ಬಹಳ ಕಠಿಣ ಪನಿಷ್ಮೆಂಟ್ ಇರುತ್ತೆ. Ten years, twenty years, even death penalty ಕೂಡ ಇರುತ್ತೆ. ಸೊ ಇದು drug free K G F ಮಾಡಲಿಕ್ಕೆ ನಾವು ನಮ್ಮ ಕೆ ಜಿ ಎಫ್ ಜಿಲ್ಲಾ ಪೊಲೀಸಿಂದ ಕ್ರಮ ತಗೊಳ್ತಾ ಇದ್ದೀವಿ. ನಮ್ಮ ಜನರಿಂದ ಕೂಡ ಸಹಯೋಗ ಬೇಕಾಗತ್ತೆ. ಅಷ್ಟು ಮಾತು ಹೇಳಿ.
ಸರ್, ನೀವು ಬಂದಮೇಲೆ ಎಷ್ಟು ಕೇಸ್ ಡ್ರಗ್ಸ್ ಇದು ಮಾಡಿದ್ದೀರಾ ಸರ್?
ಟೋಟಲ್ ಈ ವರ್ಷದಲ್ಲಿ ಟೋಟಲ್ ಫೋರ್ಟಿ ಫೈವ್ ನಲ್ವತ್ತೈದು ಕೇಸ್ ಈಗಾಗಲೇ ಆಗಿದೆ. ಸೊ ಇದು it's continuous process, ಇನ್ನು ಮುಂದೆ ಕೂಡ ನಾವು ಮಾಡ್ತೀವಿ.